Hello friends, good evening ಎಲ್ಲರಿಗೂ. ಇವತ್ತು ಸಂಜೆ ಏನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ, ಒಣ ಕೊಬ್ಬರಿನ ಯಾವಾಗಲೂ ನಾನು ತುರಿದು ಫ್ರೀಝರಲ್ಲಿ ಇಟ್ಕೊತಾ ಇದ್ದೆ. ನನಗೆ ಚಟ್ನಿಗಳಿಗೆ, ಚಟ್ನಿ ಪುಡಿಗಳಿಗೆ ಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ನಾನು ಈ ಸಲ ಏನು ಮಾಡ್ತಾಯಿದ್ದೀನಿ ಅಂದರೆ, ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಮಿಕ್ಸಿ ಮಾಡಿ ಇದನ್ನು ನಾನು ತರಿ ತರಿಯಾಗಿ ರುಬ್ಬಿ ಇಟ್ಕೊತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಬಿಲ್ಲ, ತರಿ ತರಿಯಾಗಿ ರುಬ್ಬಿ ಇಟ್ಕೊತಾ ಇದ್ದೀನಿ. ಇದನ್ನು ಒಂದು ಜಿಪ್ ಲಾಕ್ ಕವರಿಗೆ ಹಾಕಿ ನಾನು ಫ್ರೀಝರಲ್ಲಿ ಇಟ್ಕೊಂಡ್ರೆ ನನಗಿದು ಒಂದು ವರ್ಷಕ್ಕಾಗಷ್ಟು ಆಗುತ್ತೆ. ನೀವು ಬೇಕಿದ್ದರೆ ಅಂಟಿನುಂಡೆ ಮಾಡೋದಕ್ಕೆ ಕೂಡ ಇದನ್ನು ಹಾಕಿ ಹಾಕೋಕ್ಕೂ ಬರುತ್ತೆ. ನಾನು ಹೋದ ಸಲ ಹಾಗೆ ಇಡೀ ಹೊಳಕೆನ ಒಂದು ಬಾಕ್ಸಿಗೆ ತುಂಬಿ ತುಂಬ ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿದ್ದೆ. ಆದರೆ ಒಂದು ಒಂದು ಗಿಟ್ಕ ಕೂಡ ಬರಲೇ ಇಲ್ಲ. ನಾನು ಹಾಗೆ ಅದನ್ನು ಎಸ್ದುಬಿಟ್ಟೆ. ಆದರೆ ನಾನು ಈ ಥರ ತುರಿದು ಕೂಡ ಇಟ್ಕೊತೀನಿ. ಈ ಸಲ ಸ್ವಲ್ಪ ಜಾಸ್ತಿ ತುರಿದು ಇಟ್ಕೊತಾ ಇದ್ದೀನಿ ಚಟ್ನಿ ಪುಡಿಗಳಿಗೆ. ಮತ್ತು ನಾನು ಗೋಧಿ ಕಡುಬು ಮಾಡಿದಾಗ ಈರುಳ್ಳಿ ಚಟ್ನಿಗೆಲ್ಲ ಹಾಕ್ತೀನಲ್ವ, ಹಾಗಾಗಿ ಈಗ ಇದಿಷ್ಟು ಇತ್ತು, ಇದಿಷ್ಟು ಸಾಕಾಗಲ್ಲ. ಇನ್ನೊಂದು ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ನನಗೆ ವರ್ಷ ಪೂರ್ತಿ ಆಗಷ್ಟು ಸಾಕಾಗುತ್ತೆ. ಇವಾಗ ಮಕ್ಕಳು ಯಾರೂ ಇರಲ್ಲಲ್ಲ, ಹಾಗಾಗಿ ಚಟ್ನಿ ಪುಡಿಗಳಿಗೆ ನಾನು ಜಾಸ್ತಿ ಹಾಕೋದಿಲ್ಲ. ಎಲ್ಲರೂ ಅಮ್ಮ ಮಾಡಿದ್ರೆ ಅದರಲ್ಲೇ ಇಸ್ಕೊಬಂದರೆ ನಂಗೆ ಅದೇ ಆಗಿಬಿಡುತ್ತೆ. ಆದರೂ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ಮಾಡಿ ಇಟ್ಕೊತೀನಿ. ಹಾಗೆಯೇ ಇದು ನಾಳೆ ಇದ್ರದ್ದು ಬಾಳೆ ಎಲೆ ಕಡುಬು ಮಾಡೋಣ ಅಂತ, ಅಂದರೆ ಹುಳಿಗಡುಬು ಅಂತ ಹೇಳ್ತೀವಿ. ತುಂಬ ದಿನ ಆಗಿತ್ತು, ಹಾಗಾಗಿ ನಮ್ಮ ಮನೆಯವರೇ ಬಾಳೆ ಎಲೆನ ತೊಗೊಬಂದಿದ್ರು. ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ನಿಮಗೆ ಹೇಳ್ತೀನಿ.
ಇವತ್ತು ಮನೆ ಹತ್ರನೇ ಸ್ವಲ್ಪ ಕೆಲಸ ಇದೆ. ಇದು ತುಂಬ ಪಾರಿವಾಳ ಆಗ್ಬಿಟ್ಟಿದಾವೆ ನಮ್ಮ ಮನೆ ಹತ್ರ, ತುಂಬ ಅಂದರೆ ತುಂಬ. ಮುಂಚೆ ನಮ್ಮ ರೂಮ್ ಮೇಲ್ಗಡೆ ಒಂದು ಕಿಟಕಿ ಇದೆ, ಅದ್ರ ಮೇಲ್ಗಡೆ ಸಜ್ಜಾನ ಸಜ್ಜಾದ ಮೇಲೆ ಕುತ್ಕೊತಿತ್ತು, ಮರಿ ಹಾಕ್ತಿತ್ತು, ಮಾಡ್ತಿತ್ತು.
ಹ್ಞೂ
ಯಾವಾಗೋ ಒಂದ್ಸಲ ಬರೋದು, ಹಂಗೆ ಮಾಡಿ ಹೋಗ್ಬಿಡ್ತಿತ್ತು, ಇರ್ತಿರ್ಲಿಲ್ಲ ಅಲ್ಲ ರೀ ಯಾವಾಗಲೂ.
ಹ್ಞೂ
ಈಗ ನಾವು ಮೇಲ್ಗಡೆ ಶೀಟ್ ಹಾಕಿದಾಗಿಂದ ಒಂದು ರಾಶಿ ಪಾರಿವಾಳ ಆಗಿದ್ದಾವೆ. ನಾವು ಅವಾಗ್ಲೇ ರೀ ಫ್ಯಾನ್ ಆಫ್ ಇದು ಮಾಡಿರಿ, ಸೌಂಡ್ ಸಣ್ಣ ಧೂಳು ಬರುತ್ತೆ.
ಹಾಂ,
ಅವಾಗಲೇ ನಾವೇನು ಮಾಡಬೇಕಿತ್ತು, ಕೆಳಗಡೆ ಗ್ಯಾಪ್ ಬಿಡಬಾರ್ದಾಗಿತ್ತು. ಅದು ಏನು ಐಡಿಯಾ ಕೊಟ್ರೋ ಇವ್ರು ಕೊಟ್ರೋ ಅವ್ರು ಕೊಟ್ರೋ ಗೊತ್ತಿಲ್ಲ, ಅದು ಕೆಳಗಡೆ ಗ್ಯಾಪ್ ಆಗಿಬಿಟ್ಟಿದೆ. ಅದು ಅಲ್ಲಿ ಎಲ್ಲ ಒಳಗಡೆ ಹೋಗಿ ಮನೆ ಮಾಡ್ಕೊಬಿಟ್ಟಿದ್ದಾವೆ.
ಮನೆ ಮಾಡ್ಕೋಬೇಕು.
ಮನೆ ಮಾಡ್ಕೊಂಡ್ರೆ ಪರವಾಗಿಲ್ಲ, ಹಗಲು ಹೊತ್ತು ಯಾರೋ ಮನೆ ಮೇಲೆ ಇದ್ದಾರೇನೋ ಅನ್ನೋಷ್ಟು ಗಲಾಟೆ ಮಾಡ್ತಾ ಇದ್ದಾವೆ. ಹಾಗಾಗಿ ನಾನು ಜಗಳ ಜಗಳ. ಮತ್ತು ಮನೆಯಲ್ಲಿ ಪಾರಿವಾಳ ಬ ಇರಬಾರ್ದು ಅಂತಲೂ ಹೇಳ್ತಾರೆ, ಗೊತ್ತಿಲ್ಲ. ಮತ್ತು ಅವು ಎಲ್ಲಿ ಹೋಗ್ತವೆ ಪಾಪ. ತುಂಬ ಅಂದರೆ ತುಂಬ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ನಾವು ಬೆಕ್ಕು ಸಾಕೋಣ ಅಂತಲೂ ಒಂದು ಐಡಿಯಾ ಮಾಡಿ ನಮ್ಮಮ್ಮ ಬೆಕ್ಕು ಸುತ್ತು ಕೂಡ ತರಿಸಿ ಇಟ್ಟಿದ್ರು ನಾವು ಡೆಲ್ಲಿಗೆ ಹೋದಾಗ. ಆಮೇಲೆ ಅದು ಭಾರಿ ಸಣ್ಣ ಮರಿ ತಂದು ಕೊಟ್ಟಿದ್ದು ತಂದು ಕೊಟ್ಬಿಟ್ಟಿದ್ದ ನನ್ನ ಚಿಕ್ಕಪ್ಪನ ಮಗ. ಪಾಪ ಅವು ಎರಡೂ ಸತ್ತೋಗ್ಬಿಟ್ಟಿದ್ದಾವೆ, ಕಣ್ಣೇ ಬಿಟ್ಟಿಲ್ಲಂತೆ. ಬೆಕ್ಕಿನ ಮರಿ ಅಂದ ತಕ್ಷಣ ಹೋಗಿ ಯಾವಕ್ಕೆ ಅಂತ ಗೊತ್ತು, ಹಿಡ್ಕೊ ಬಂದಿದ್ದಾವೆ ಪಾಪ. ಆಮೇಲೆ ಮತ್ತೆ ಬೇಡ ಇದು ಇದು ಮತ್ತೆ ಬೆಕ್ಕು ಸಾಕಿ ಆಮೇಲೆ ದನ ಸಾಕಿ ಅಂತ ಅದೊಂಥರ ಸಂಸಾರಸ್ಥ ಕತೆ ಆದತ್ತು ಅಂತ ಶೇವಿಂಗ್ ಮಾಡ್ಕೊಳ್ರಿ ಇವತ್ತು ಏನಾರು ಆದತ್ತು ಅಂತೇಳಿ ನಾವು ಆಮೇಲೆ ತುಂಬ ಹೇಳಿದ್ರು.
ಅಲ್ಲ, ಇವತ್ತೆಲ್ಲ ಕ್ಲೀನ್.
ನನ್ನ ಚಿಕ್ಕಪ್ಪನ ಮಗೆಲ್ಲ ಭಾಳ ಹೇಳಿದ್ರು, ತಂದು ಕೊಡ್ತೀನಿ ತಂದು ಕೊಡ್ತೀನಿ, ಸವಾಸ ಬೇಡ ಮಾರಯ್ಯ ಅಂತ. ಎಲ್ಲಾರು ಹೋಗ್ಬೇಕು ಬರ್ಬೇಕಂದ್ರೆ ಇವು ಪ್ರಾಣಿ ಪಕ್ಷಿಗಳನ್ನ ಸಾಕೊಂಡು ನಾವೆಲ್ಲ ಝೂ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ಅದಕ್ಕೆ ಬೇಡ ಅಂತ ಅಂದೆ. ಈಗ ನೋಡಿ, ಈಗ ಹೊಸದೊಂದು ಒಬ್ಬನು ಮೆಂಬರ್ ಮತ್ತೆ ಇದಾಗಿದ್ದಾನ. ಈಗ ಅವು ಎರಡಕ್ಕೂ ಮಾಡಬೇಕು. ಒಂದು ಕುಕ್ಕರ್ ಅನ್ನ ಮಾಡಿದ್ರೆ ಒಂದಿನಕ್ಕೆ ಸಾಕಾಗಲ್ಲ. ನಾನು ಅದೇ ಅಂದಿದ್ದೀನಿ, ನಂಗೆ ಸಾಕಾಗೋಗಿದೆ ಕಣ್ರಿ ಅನ್ನ ಮಾಡಿ ಮಾಡಿ ಅಂತ. ನಮ್ಮ ಸಿಂಬಗಾದ್ರೆ ಒಂದು ಇಡೀ ದಿನ ಫುಲ್ ಆಗುತ್ತೆ. ಇವತ್ತು ಹಂಗಲ್ಲ, ಎರಡೇ ಹೊತ್ತಿಗೆ ಒಂದು ಕುಕ್ಕರ್ ಅನ್ನ ಬೇಕು. ಈ ಕುಕ್ಕರೇ ದೊಡ್ಡದು ತಗೋಬೇಕಾ ಏನೋ ಗೊತ್ತಿಲ್ಲ. ಇವತ್ತು ತಿಂಡಿ ಹಾಂ ನಮ್ಮನೆಯವರು ಇವತ್ತು ನಿನ್ನೆ ಸಂಜೆ ನಿನ್ನೆ ಬರ್ತಾ ನಿನ್ನೆ ಅಲ್ಲ ಮೊನ್ನೆನೇ ತಂದಿದ್ದದು. ನಾನು ನಿನ್ನೆ ನಂಗೆ ಮೊನ್ನೆ ಮರ್ತೋಗ್ಬಿಡ್ತು, ತಂದಾಗ ಲೇಟಾಗಿ ಏನೋ ಆಗಿತ್ತು, ನಂಗೆ ಗೊತ್ತಿಲ್ಲ. ನಿನ್ನ ಅಲ್ಲಿ ಫೋನ್ ಮಾಡಿದ್ದಾರೆ, ಅಲ್ಲಿಂದನೇ ತೋರಿಸಿದ, ನಿನ್ನ ಮಿಲಿಯನ್ ಡಾಲರ್ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಸಿಕ್ಕಿದೆ ಅಂದರು. ಏನು ಅಂದೆ, ನಾಳೆ ಬೆಳಗ್ಗೆ ತಿಂಡಿ ಕಡುಬು ಕಡುಬು ಮಾಡು, ಎಲೆಗಡುಬು ಅಂತ ಹೇಳಿದ್ರು. ನಂಗೆ ಅದು ಮರ್ತೇ ಹೋಗಿತ್ತು ಅವತ್ತು. ಬೆಳಗ್ಗೆನೇ ಅನ್ಸುತ್ತಲ್ಲ ರೀ, ಹೊರಗಿದಾರೇನ ಅಲ್ಲ, ನೀವು ಅವತ್ತು ಬೆಳಗ್ಗೆನೇ ಬಳೆಲೆ ತಗೊಂಡು ಫೋನ್ ಮಾಡಿದ್ದ
ಹಾಂ, ಮತ್ತೆ ಮಿಲಿಯನ್ ಡಾಲರ್ ಪ್ರಶ್ನೆ ಸಾಲ್ವ್.
ಹ್ಞೂ ಅಂತ ಹೇಳಿದ್ರು. ನಾನು ನಂಗೆ ಮರ್ತೋಯ್ತು, ಎಂತ ಆಯಿತು ಹಾಗೆ ಅವತ್ತಾಗಿದೆ.
ಇಲ್ಲ, ನಿನ್ನೆ ಗುರುವಾರ ಇತ್ತಲ್ಲ, ನಿನ್ನೆ ಮಾಡಿ ಅವರು ಪ್ರಾಬ್ಲಮ್.
ಇವತ್ತು ಹಾಂ ಇವತ್ತು ಏನದು ಇದು ಏನದು ಎಲೆಗಡುಬು.
ಎಲ್ಲ.
ಮನೆ ಮೇಲ್ಗಡೆ ಶೀಟ್ ಹಾಕಿದ್ದೀವಲ್ಲ, ಅದ್ರ ಸೈಡಿಗೆ ಒಂದಷ್ಟು ಜಾಗ ಇದೆ. ಅಲ್ಲಿ ಬಂದು ಪಾರಿವಾಳ ಕೂರೋದು ಮತ್ತು ಇಡೀ ಮನೆ ಸುತ್ತ ಗಲೀಜು ಮಾಡೋದು ಮಾಡ್ತಾ ಇದ್ದಾವೆ. ಮತ್ತು ಮನೆ ಮೇಲ್ಗಡೆ ಇರಬಾರ್ದು ಅಂತ ಕೂಡ ಹೇಳ್ತಾರೆ, ಅದು ಮನೆ ಕೂಡ ಹಾಳಾಗುತ್ತಂತೆ. ನಾನು ನಿಮಗೆ ತೋರಿಸಿಲ್ಲ ಎಷ್ಟು ಗಲೀಜು ಮಾಡ್ತಾಯಿದ್ವು ಅಂದರೆ ಕಿಟಕಿ ಮೇಲೆಲ್ಲ ಕುತ್ಕೊಂಡು. ನನಗಂತೂ ಕ್ಲೀನ್ ಮಾಡಿ ಮಾಡಿ ಸಾಕಾಗೋಗಿತ್ತು. ಆಮೇಲೆ ಹಗಲು ಹೊತ್ತು ಜಗಳ ಮಾಡ್ಕೊಳ್ಳೋದು ಅದು. ಅವು ಯಾರೋ ಮನೆ ಮೇಲೆ ಕುತ್ಕೊಂಡು ಏನೋ ಮಾಡ್ತಾ ಇದ್ದಾರೆ ಅನ್ನೋಷ್ಟು ಅನ್ನಿಸ್ತಾ ಇತ್ತು. ಮತ್ತು ಯಾರಾದರೂ ಮನೇಲಿ ಗೊತ್ತಿಲ್ಲದೆ ಇರೋರು ಏನಾದರೂ ಬಂದರೆ ಏನೋ ನಡೀತಾ ಇದೆ ಮನೆ ಒಳಗೆ ಅನ್ನೋದೇ ಸಹಿ ಆ ಥರ ಸೌಂಡ್ ಮಾಡ್ತಾಯಿತ್ತು. ಹಾಗಾಗಿ ಅದನ್ನು ಸರಿ ಮಾಡ್ಸೋಣ ಅಂದರೆ ಅದು ಶೀ ಅದೇನೋ ಒಂದು ಹಾಕ್ತಾರೆ, ಒಂದು ತಂತಿ ಥರದ್ದು ಹಾಕ್ತಾರಂತೆ. ಅದು ಶೀಟ್ ಹಾಕಿದ್ರಲ್ವ, ಅವ್ರನ್ನೇ ಕರ್ಕೊಂಬಂದು ತೋರಿಸಿ ಎಲ್ಲ ಮಾಡಿ ಮಾಡಿದ್ದಾರೆ. ಅವರೇ ಅದೇ ಇವತ್ತು ಬರ್ತೀನಿ ಅಂತ ಹೇಳಿದ್ರಂತೆ. ಹಾಗಾಗಿ ಇವತ್ತು ಆ ಕೆಲಸ ನಡೀತಾ ಇದೆ. ಅದೇ ಒಂದೊಂದು ಸಲ ಅನಿಸುತ್ತೆ, ಈ ಸ್ವಂತ ಮನೆ ಕಟ್ಕೊಳೋದಕ್ಕಿಂತನೂ ಬಾಡಿಗೆ ಮನೇಲಿ ಇರೋದೇ ಬೆಸ್ಟ್ ಅಂತ ಅನಿಸುತ್ತೆ. ಈ ಥರದ್ದೆಲ್ಲ ಪ್ರತಿ ತಿಂಗಳು ಒಂದು ಏನಾದರೂ ಒಂದು ರಿಪೇರಿ ಇರುತ್ತೆ, ಇಲ್ಲ ಒಂದು ಏನೋ ಒಂದು ಆಗುತ್ತೆ. ಈಗ ನಮ್ಮದು ಬಾವಿದು ಮೋಟ್ರು ಕೂಡ ಏನೋ ಹಾಳಾಗಿದೆ. ಸದ್ಯ ನಮಗೆ ಬೋರ್ ಇರೋದಕ್ಕೆ ನಾವೀಗ ನಮ್ಮ ಓಪನ್ ವೆಲ್ಲು ನಾನು ಯೂಸ್ ಮಾಡ್ತಾ ಇಲ್ಲ. ಆದರೆ ಇವಾಗ ಓಪನ್ ವೆಲ್ಲಲ್ಲಿ ನೀರು ಕೂಡ ಇಲ್ಲ. ಅವರು ರಿಪೇರಿಗೆ ಬನ್ನಿ ಬನ್ನಿ ಅಂತ ನಮ್ಮ ಮನೆಯವ್ರು ಕರಿತಾನೇ ಇದ್ದಾರೆ. ಅವರು ಇವಾಗ ಎಲ್ಲ ತೋಟಕ್ಕೆ ನೀರು ಬಿಡೋರ ಪಂಪ್ಗಳನ್ನ ರಿಪೇರಿ ಮಾಡೋಕ್ಕೆ ಹೋಗ್ತಾರಾ? ನಮ್ದು ಅಷ್ಟು ಎಮರ್ಜೆನ್ಸಿ ಇಲ್ಲಲ್ಲ, ಹಾಗಾಗಿ ನಮ್ಮ ಮನೆ ಇದಕ್ಕೆ ಬಂದಿಲ್ಲ. ಈಗ ಅದು ಹಾಳಾಗೇ ಎಷ್ಟೊಂದು ದಿನ ಆಯಿತು. ನಾನು ಅವತ್ತು ಆನ್ವಟ್ಟಿಗೆ ಹೋಗಿದ್ದೆ ಗೊತ್ತಾ, ಆವತ್ತೇ ಅನಿಸುತ್ತೆ. ಅವತ್ತು ಫೀಸ್ ಹೋಗಿತ್ತಲ್ವ, ಅದ್ರ ಸುದ್ದಿ ಫೀಸ್ ಸುದ್ದಿ ಹೇಳಿದ್ದಲ್ಲ, ಆವಾಗ ಹಾಳಾಗಿದ್ದು. ಇಲ್ಲಿವರೆಗೂ ಅದ್ರದ್ದು ರಿಪೇರಿ ಆಗಿಲ್ಲ. ನಮ್ಮ ಮನೆಯವ್ರ ಹತ್ರ ಅದೇ ಅಂತ ಇದ್ದೆ, ಸುಮ್ಮನಿರ್ರಿ ಆರಾಮಾಗಿ ಬಾಡಿಗೆ ಮನೆಗೆ ಇರೋದೇ ಬೆಸ್ಟು, ಏನಾದ್ರು ಆಯಿತು ಅಂದರೆ ಓನರಿಗೆ ಹೇಳ್ದೆ ಸುಮ್ಮನೆ ಕುತ್ಕೊಂಡು ಅವ್ರು ರಿಪೇರಿ ಮಾಡಿಸ್ಕೊಡ್ತಾರೆ, ಈ ಸ್ವಂತ ಮನೆ ಯಾರಿಗೆ ಬೇಕು ಅನಿಸುತ್ತೆ ಅಂತ. ಯಾಕಂದರೆ ಏನೇ ಆದರೂ ನಾವೇ ರಿಪೇರಿ ಮಾಡಿಸ್ಕೋಬೇಕು. ಹಾಗಾಗಿ
ಮತ್ತೇನು ಗೊತ್ತಾ, ಈ ಮನೆ ಬೇಜಾರು ಬಂತ ಇನ್ನೊಂದು ಒಳ್ಳೆ ಚೆನ್ನಾಗಿರೋ ಮನೆಗೆ ಹೋಗ್ಬೋದು. ಈ ಮನೇಲೇ ಗೂಟ ಹೊಡ್ಕೊಂಡಿರ್ಬೇಕು ಇವಾಗ ಅನಿಸುತ್ತೆ. ಅದು ಹಾಗೆ ಗೊತ್ತಾ, ಬಾಡಿಗೆ ಮನೇಲಿದ್ದಾಗ ಸ್ವಂತ ಮನೆಗೆ ಹೋಗಬೇಕು ಅನಿಸುತ್ತೆ, ಸ್ವಂತ ಮನೆಗೆ ಬಂದಾಗ ಬಾಡಿಗೆ ಮನೆಗೆ ಹೋಗಬೇಕು ಅನಿಸುತ್ತೆ. ನಗ್ತೀರ ಏನೋ ಗೊತ್ತಿಲ್ಲ, ಎಷ್ಟೊಂದು ಅಲ್ಲೆಲ್ಲ ಜನರ ಕನಸು ಏನಂದರೆ ಒಂದು ಮನೆ ಕಟ್ಕೊಂಡು ಸ್ವಂತ ನಮ್ಮದು ಅನ್ನೋದೊಂದು ಗೂಡಿರಬೇಕು ಅಂತ. ನಾನು ಈ ಕೃಪಾ ಏನು ಈ ಥರ ಹುಚ್ಚಿ ಥರ ಮಾತಾಡ್ತಾಳೆ ಅಂತೀರೋ ಏನೋ ಗೊತ್ತಿಲ್ಲ. ಸುಮ್ಮನೆ ನಂಗೆ ಬೆಳಗ್ಗೆ ಇವತ್ತು ಹಂಗೆ ಅನ್ನಿಸ್ತು. ಪ್ರತಿ ಸಲನೂ ಪ್ರತಿ ತಿಂಗಳು ಒಂದು ಏನಾದರೂ ಒಂದು ಖರ್ಚಿರುತ್ತೆ, ಏನೋ ಒಂದು ಖರ್ಚಿಲ್ಲ ಅನ್ನೋಗಿಲ್ಲ, ಇಲ್ಲ ಒಂದು ನಲ್ಲಿನೇ ಸೋರ್ತಿರುತ್ತೆ, ಇಲ್ಲ ಏನೋ ಒಂದು ಆಗ್ತಿರುತ್ತೆ. ಅದಕ್ಕೆ ಇವತ್ತು ಬೆಳಗ್ಗೆ ನಾನು ಅದೇ ಅಂತ ಇದ್ದೆ, ಸುಮ್ಮನೆ ಈಗ ನೋಡಿ ಉಣ್ಣಂಗಲ್ಲ ತಿಂದಂಗಲ್ಲ, ಈಗ ಒಂದು ಹತ್ತು ಹದಿನೈದು ಸಾವಿರ ಅದಕ್ಕೆ ಖರ್ಚು ಮಾಡಬೇಕಾಗುತ್ತೆ. ಅದಕ್ಕೆ ಬೇಜಾರು ಬಂತು. ನಾನು ಇವತ್ತು ಬೆಳಗ್ಗೆ ನಮ್ಮ ಮನೆಯವ್ರ ಹತ್ರ ಅದನ್ನೇ ಹೇಳ್ತಾ ಇದ್ದೆ. ಅವರು ಅದೇ ಅಂತ ಇದ್ದರು, ಬಾಡಿಗೆ ಮನೆಗೆ ಇರ್ತಾ ಸ್ವಂತ ಮನೆ ಬೇಕು ಅಂತೀಯ, ಸ್ವಂತ ಮನೆಗೆ ಬಂದಮೇಲೆ ಬಾಡಿಗೆ ಮನೆಗೆ ಹೋಗಬೇಕು ಅಂತೀಯ ಅಂತ ಬೈತಾ ಇದ್ದರು. ನಮ್ಮ ಮನೆಯವ್ರನ್ನ ಊರಿಗೆ ಕಳಿಸಿ ನಾನು ಕಾಯಿ ತುರಿಯೋದಕ್ಕೆ ಅಂತ ಹೋದೆ. ಕಾಯಿ ತುರ್ಕೊಂಡು ಒಳಗೆ ಬರೋಷ್ಟೊತ್ತಿಗೆ ಹಾಕಿರೋ ಟೊಮೆಟೊ ಕಾಯಿ ಹೊತ್ತಿ ಹೊಗೆ ನಾರ್ತಾ ಇತ್ತು. ನಾನು ಹೊರಗಡೆ ಹೋದರೆ ನಂಗೆ ನೆನಪೇ ಇರೋದಿಲ್ಲ ಒಂದೊಂದು ಸಲ. ನಾನು ಅದಕ್ಕೇ ಒಲೆ ಹತ್ತಿರ ಇದ್ದಾಗ ಮಾತ್ರ ಆ ಥರದ್ದೆಲ್ಲ ಕೆಲಸಗಳನ್ನ ಮಾಡ್ಕೊತೀನಿ. ಇವತ್ತು ಯಾವ ಇದರಲ್ಲಿ ಏನು ಮಾಡ್ಕೊಂಡೋ ಗೊತ್ತಿಲ್ಲ. ಸ್ವಲ್ಪ ಕೆಳಗಡೆ ಸೀದೋದಂಗಾಯಿತು, ಆದರೆ ಯಾ ಸೀದೋಗಿರೋ ವಾಸನೆ ಏನು ಆ ಥರ ಏನು ಬರಲಿಲ್ಲ. ನನಗೆ ಆ ಸ್ಟೀಲ್ದು ಬಾಣಲಿ ಇದೆಯಲ್ಲ, ಅದರಲ್ಲಿ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ನಾನು ಅದನ್ನು ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತೀನಿ. ತಳನೂ ದಪ್ಪ ಇದೆ, ಎಲ್ಲದೂ ಚೆನ್ನಾಗಿದೆ.
ಉಪ್ಪಿಟ್ಟು ಗಿಪ್ಪಿಟ್ಟು ಆ ಥರದ್ದೆಲ್ಲ ಅದರಲ್ಲೇ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಆದರೆ ಈ ಥರ ಹುರಿಯೋದು, ಮೊನ್ನೆ ಒಂದಿನ ರವೆ ಹುರಿತಾ ಇದ್ದೆ, ಆವಾಗಲೂ ಕೂಡ ಹಾಗೆಯೇ ತಳ ಎಲ್ಲ ಸೀದೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಅದನ್ನು ಹೆಚ್ಚಿಗೆ ಯೂಸ್ ಮಾಡೋದಿಲ್ಲ. ಉಪ್ಪಿಟ್ಟು ಆ ಥರದ್ದೇನಾದರೂ ಮಾಡೋಕ್ಕೆ ಅಥವಾ ಒಗ್ಗರಣೆ ಪಲ್ಯ ಏನಾದರೂ ಮಾಡ್ತೀನಲ್ವ, ಆವಾಗ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ಹಾಗೆ ಈಗ ಟೀ ಕುಡಿಯೋಣ ಅಂತ ಟೀ ಕೂಡ ಮಾಡ್ಕೊಂಡು ಇವತ್ತು ಯಾಕೋ ಕಡುಬು ಎಡವಟ್ಟಾಗುತ್ತೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ರವೆ ತುಂಬ ದೊಡ್ಡದಾಗ್ಬಿಟ್ಟಿತ್ತು ಒಡೆದಿದ್ದು, ಯಾವತ್ತೂ ಹಂಗಾಗಿರಲಿಲ್ಲ. ಇವತ್ತು ಯಾಕೆ ಹಂಗಾಯಿತು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಸಂಜೆ ನಾನು ಒಂದು ಸಲ ನೋಡಿದೆ, ಸರಿ ಇದೆ ಅನ್ನಿಸ್ತು. ಆಮೇಲೆ ಅದೇ ಅಳತೆಗೆ ಒಡೆದೆ, ಆದರೆ ಸ್ವಲ್ಪ ದೊಡ್ಡ ಆಗಿಬಿಟ್ಟಿತ್ತು. ತುಂಬ ಉದುರು ಉದುರು ಆಗುತ್ತೆ ದೊಡ್ಡ ಒಡೆದ್ರೆ, ಆಮೇಲೆ ಕಡುಬಿನ ಶೇಪಲ್ಲಿ ಬರೋದಿಲ್ಲ. ನಿಮಗೆ ಆಮೇಲೆ ಬೆಂದ ಮೇಲೆ ತೋರಿಸ್ತೀನಿ, ಎನ್ ಶೇಪೇ ಬಂದಿರಲಿಲ್ಲ ಇವತ್ತು. ಹಾಗೆಯೇ ಈಗ ಚಟ್ನಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಕಾಯಿ ಚಟ್ನಿ ಕೂಡ ಮಾಡ್ತೀನಿ. ಯಾಕಂದರೆ ಕಡುಬಿಗೆ ಎರಡು ಥರ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಟೊಮೆಟೊಕಾಯಿ ಚಟ್ನಿನ ನಾನು ಫಸ್ಟೇ ರುಬ್ಬಿದ್ದೆ, ಈಗ ಕಾಯಿ ಚಟ್ನಿಗೆ ನಾನು ರುಬ್ತಾ ಇದ್ದೀನಿ. ಹಾಗೆಯೇ ನೆಲ್ಲಿಕಾಯಿ ಕೂಡ ಇತ್ತಲ್ವ, ನೆಲ್ಲಿಕಾಯಿ ಜ್ಯೂಸ್ ಕೂಡ ಇವತ್ತು ಮಾಡಬೇಕು. ನೆಲ್ಲಿಕಾಯಿ ಜ್ಯೂಸ್ಗೆ ಏನು ಹಾಕ್ತೀರಂತ ಕೆಲವೊಬ್ಬರು ಕೇಳ್ತೀರಾ. ಒಂದೊಂದು ದಿನ ಶುಂಠಿ ಹಾಕ್ತೀನಿ, ಒಂದೊಂದು ದಿನ ಪುದೀನ ಹಾಕ್ತೀನಿ, ಹಾಗೆ ಒಂದೊಂದು ದಿನ ಕರಿಬೇವು ಹಾಕ್ತೀನಿ, ಒಂದೊಂದು ದಿನ ಜಬ್ಬರಿ ಉಪ್ಪು ಹಾಕ್ಬಿಟ್ಟು ನೆಲ್ಲಿಕಾಯಿ ನೀರನ್ನು ಹಾಕಿ ರುಬ್ಬಿ ಅದು ಸೋಸಿ ಅದು ರಸನ ಕುಡಿತೀವಿ ಇಬ್ಬರೂ.
ಒಬ್ಬೊಬ್ಬರಿಗೆ ಒಂದೊಂದು ನೆಲ್ಲಿಕಾಯಿ ಥರ ಕುಡೀರಿ, ಇದು ತುಂಬ ಒಳ್ಳೆಯದು. ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಕಣ್ಣಿಗೂ ಒಳ್ಳೆಯದು, ಹಾಗೆ ಕೂದಲಿಗೆ ಕೂಡ ತುಂಬ ಒಳ್ಳೆಯದು ಇದು. ಇವಾಗಂತೂ ಯಾವ ಎಲ್ಲ ಸೀಸನ್ನಲ್ಲೂ ಸಿಗುತ್ತೆ. ಆದರೆ ಈ ಸಲ ತಂದಿರೋ ನೆಲ್ಲಿಕಾಯಿ ತುಂಬಾ ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿತ್ತು, ಮತ್ತು ತುಂಬ ಒಗರಿತ್ತು. ಕೆಲವೊಂದು ಸಲ ತುಂಬ ದೊಡ್ಡ ದೊಡ್ಡ ಬರುತ್ತೆ ನೆಲ್ಲಿಕಾಯಿ, ಅದು ಒಂಥರ ಒಗರು ಒಗರು ಆ ಥರ ಏನೂ ಇರೋದೇ ಇಲ್ಲ. ಆದರೆ ಈ ಸಲ ತಂದಿದ್ದು ತುಂಬಾ ಚೆನ್ನಾಗಿತ್ತು. ಅದೇ ಹೇಳ್ತಾ ಇದ್ದೆ ನಮ್ಮನೆಯವ್ರಿಗೆ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದೆ. ಮತ್ತು ನಾವು ಜಾಸ್ತಿ ತರೋದಿಲ್ಲ, ಒಂದು ಹತ್ತು ನೆಲ್ಲಿಕಾಯಿ ತಂದ್ಕೊಂಡ್ರೆ ಒಂದು ಐದು ದಿನಕ್ಕಾಗುತ್ತೆ. ಮಧ್ಯ ಮಧ್ಯ ಬೇರೆ ಏನಾದರೂ ಕುಡಿತೀವಿ, ಅಂದರೆ ನುಗ್ಗೆ ಸೊಪ್ಪಿನ ಜ್ಯೂಸು ಆ ಥರ ಏನಾದರೂ ಕುಡಿತೀವಿ. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಬಂದಿದ್ದು ಲೇಟ್ ಆಯಿತು. ಕಡುಬನ್ನ ನಾನು ಬೇಯಿಸಿ ಆಫ್ ಮಾಡಿ ಇಟ್ಟಿದ್ದೆ. ಹಾಗೆಯೇ ಬೆಡ್ಡನ್ನು ಇವತ್ತು ಕ್ಲೀನ್ ಮಾಡೋಣ ಅಂಥೇಳಿ ಬೆಡ್ಶೀಟನ್ನ ಕೂಡ ತೆಗೆದು ಬೇರೆ ಬೆಡ್ಶೀಟ್ ಹಾಕಿ ಬೆಡ್ಡನ್ನು ಕೂಡ ಕ್ಲೀನ್ ಮಾಡಿದೆ. ಅದೇ ಪಾರಿವಾಳ ಬಂದು ಗೂಡು ಕಟ್ತಾ ಇದ್ದಾವೆ ಅಂದ್ವಲ್ಲ, ಅದು ಸರಿ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಅದು ಪೂರ್ತಿ ಶೀಟು ತೆಗೆದು ಈ ಥರ ಒಂಥರ ಜಾಲರಿ ಜಾಲರಿ ಥರ ಇದೆ, ಅದನ್ನು ಇಡೀ ಸುತ್ತ ಹೊಡಿತಾರೆ. ಒಂದೇ ದಿನಕ್ಕೆ ಮುಗಿಲಿಲ್ಲ, ಎರಡು ದಿನ ಆಯಿತು. ಬೆಳಗ್ಗೆ ಮೂರು ಜನ ಬಂದಿದ್ದರು. ಆಮೇಲೆ ಅದು ಕೆಲಸ ಆಗೋದಿಲ್ಲ ಅಂತ ಗೊತ್ತಾಯ್ತಲ್ವ, ಹಾಗಾಗಿ ಅವರು ಮಧ್ಯಾಹ್ನ ಮತ್ತೆ ಇಬ್ಬರನ್ನ ಕರ್ಕೊಂಡು ಬಂದರು. ಬೆಳಗ್ಗೆನೇ ಐದು ಜನ ಬಂದಿದ್ದರೆ ಇವತ್ತು ಫುಲ್ ಮುಗ್ದೋಗ್ಬಿಡ್ತಿತ್ತು. ಪಾಪ ಸಂಜೆ ತನಕ ಮಾಡಿದ್ರು, ಏಳು ಏಳುವರೆ ತನಕ ಮಾಡಿದ್ರು, ಆದರೂ ಕೂಡ ಮುಗಿಲೇ ಇಲ್ಲ ಪಾಪ. ಬಿಸಿಲು ಅಂದರೆ ಅಷ್ಟು ಬಿಸಿಲಿತ್ತಲ್ವ ಪಾಪ, ಅದು ಹೆಂಗೆ ಕೆಲಸ ಮಾಡ್ತಾರಪ್ಪ ಅಂತ ನನಗೆ ಅನ್ನಿಸ್ತಾ ಇತ್ತು. ನಾವು ಮನೆ ಒಳಗಿದ್ದೇ ನಮಗೆ ಬಿಸಿಲು ಧಗೆನ ತಡ್ಕೊಳಕ್ಕಾಗೋದಿಲ್ಲ, ಅದು ಹೊರಗಡೆ ಆ ಥರ ಬಿಸಿಲಲ್ಲಿ ಕೆಲಸ ಮಾಡೋರು ಪಾಪ ಹೆಂಗೆ ಕೆಲಸ ಮಾಡ್ತಾರೋ ಏನೋ ಗೊತ್ತಿಲ್ಲ. ನನಗೆ ಅವರು ನೋಡಿದರೆ ಪಾಪ ಅನ್ನಿಸ್ತಾ ಇತ್ತು. ನೀರಂತೂ ಒಂದು ಕುಡಿತಾ ಇದ್ರು ಅಂದರೆ ಪಾಪ ಒಂದು ಮೂರು ನಾಲ್ಕು ಸಲ ನನ್ನ ಹತ್ರ ನೀರನ್ನು ಇಸ್ಕೊಂಡು ಇಸ್ಕೊಂಡು ಕುಡಿತಾ ಇದ್ದರು. ನಮ್ಮ ಸಿಂಬ ನೋಡಿ ಊಟ ಮಾಡಿ ಒಳಗಡೆ ಬಂದಿದ್ದಾನೆ. ಯಾಕಂದರೆ ಈಗ ಯಾರಾದರೂ ಕೆಲಸದವ್ರು ಬಂದರೆ ಅವರು ಇಲ್ಲಿ ನಮ್ಮ ಮೇಲ್ಗಡೆ ಹಾಕ್ತಾ ಇರೋದ್ರಿಂದ ಇಲ್ಲೆಲ್ಲ ಓಡಾಡ್ತಾರೆ. ಹಾಗಾಗಿ ನಾನು ಬಾಗಿಲನ್ನ ತೆಗೆದು ಇಟ್ಟಿದ್ದೆ. ಅವನಿಗೆ ಯಾರಾದರೂ ಕೆಲಸ ಮಾಡೋಕ್ಕೆ ಬಂದರೆ ಭಾಳ ಅಂದರೆ ಭಾಳ ಖುಷಿ, ಯಾಕಂದರೆ ಮ ಇಡೀ ಮನೆ ನಂದೇ ಅಂತ ಓಡಾಡ್ತಿರ್ತಾನೆ. ನೋಡಿ ಕಡುಬು ರವೆ ದೊಡ್ಡ ಆಗಿದ್ದಕ್ಕೆ ಕಡುಬು ಶೇಪೇ ಬಂದಿಲ್ಲ. ನನಗೆ ತೋರ್ಸೋಕ್ಕೆ ಒಂಥರ ಅನ್ನಿಸ್ತಾ ಇದೆ, ಬೆಂದಿದೆಯೋ ಇಲ್ಲ ಅಂತ ನೋಡಿದೆ, ಬೆಂದಿತ್ತು ಕಡುಬು. ರುಚಿ ಚೆನ್ನಾಗಿರುತ್ತೆ, ಆದರೆ ಅದೇ ಸ್ವಲ್ಪ ಇನ್ನೊಂಚೂರು ನುಣ್ಣಗೆ ಒಡೆದಿದ್ರೆ ಕಡುಬು ಚೆನ್ನಾಗಿ ಆಗ್ತಾಯಿತ್ತು. ಟೊಮೆಟೊಕಾಯಿ ಚಟ್ನಿ ತುಂಬ ಚೆನ್ನಾಗಾಗಿತ್ತು. ನಾನು ಸ್ವಲ್ಪ ಖಾರ ಮಾಡಿದ್ದೆ, ಕಡುಬಿಗೆಲ್ಲ ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಈ ಕಡುಬಿಗೆ ಕೈಯಲ್ಲಿ ರುಬ್ಬಿರೋ ಕಾಯಿ ಚಟ್ನಿ ಆದರೆ ಚೆನ್ನಾಗಾಗುತ್ತೆ. ನಾನಂತೂ ರುಬ್ಬೋ ಕಲ್ಲನ್ನ ತೊಳಿದೇನೆ ಎಷ್ಟೋ ದಿನ ಆಗೋಯ್ತು, ಒಂದಿನ ತೊಳೆದು ಇಡಬೇಕು. ಯಾವಾಗ ನಾನು ರುಬ್ಬೇ ಇಲ್ಲ, ನನಗೇ ನೆನಪಿಲ್ಲ ಯಾವಾಗ ರುಬ್ಬಿದ್ದು ಅಂತ ಹೇಳಿ. ಒಂದಿನ ರುಬ್ಬಬೇಕು. ಕಲ್ಲು ಬಿಟ್ಟುಬಿಟ್ರೆ ಅದು ಬಿಟ್ಟೇ ಬಿಡ್ತೀನಿ. ಹಾಗಾಗಿ ಬೆಳಗ್ಗೆ ನನಗಂತೂ ಇವಾಗ ಟೈಮೇ ಆಗೋದಿಲ್ಲ. ಹಾಗೆ ಕೆಲಸದವರು ಬಂದಿದ್ರಲ್ವ, ಹಾಲು ಇತ್ತು, ಆದರೆ ಸ್ವಲ್ಪ ಹಾಲು ತೊಗೊಬನ್ನಿ ಅಂತ ಹೇಳಿದ್ದೆ. ಯಾಕಂದರೆ ತುಂಬ ಬಿಸಿಲಿತ್ತಲ್ವ, ಮಧ್ಯಾಹ್ನ ಮಸ್ಕ್ಮೆಲನ್ ಹಣ್ಣಿದೆ, ಅದರದ್ದು ಸ್ವಲ್ಪ ಜ್ಯೂಸನ್ನ ಮಾಡಿ ಕೊಡೋಣ ಅಂತ. ಅದಕ್ಕೆ ನಮ್ಮನೆಯವರು ತಿಂಡಿ ತಿಂದವರು ಹಾ ಹೋಗಿ ಮತ್ತೆ ಹಾಲನ್ನು ತಗೊಂಡು ಬಂದರು. ತಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋಣ ಅಂತ ಹಚ್ಕೊತಾ ಇದ್ದೀನಿ. ಇದು ದಾಸವಾಳ ಹೂವು ಏನೇನೋ ಒಂದಷ್ಟು ಹಾಕಿ ಒಂದಷ್ಟು ಎಣ್ಣೆನ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಮಾಡ್ಕೊಂಡಿಲ್ಲ, ಅದಕ್ಕೇ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ನಾನು ಯಾ ಏನೇ ಮಾಡಿಕೊಂಡ್ರು ಅದನ್ನು ನಾನು ಪೂರ್ತಿ ಮುಗಿಸೋದಿಲ್ಲ. ಹಾಗಾಗಿ ತುಂಬ ಸಲ ಎಣ್ಣೆ ಮಾಡಿಟ್ಕೊಂಡು ಅದು ವಾಸನೆ ಆಗಿ ಚೆಲ್ಲಿದ್ದು ಉಂಟು. ಅದಕ್ಕೇ ಈಗ ಎಷ್ಟು ಬೇಕೋ ಅಷ್ಟು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮಾಡ್ಕೊಂಡಿದ್ದೀನಿ. ಇದನ್ನೇ ನಾನು ಬಿಸಿ ಮಾಡ್ಕೊಳೋದಿಲ್ಲ. ಇದಕ್ಕೆ ನಾನು ಸ್ವಲ್ಪ ಆಲ್ಮಂಡ್ ಆಯಿಲ್ನ ಹಾಕಿಬಿಟ್ಟು ಒಂದು ನಾಲ್ಕು ಡ್ರಾಪಷ್ಟು ಅದನ್ನು ತಲೆಗೆ ಹಚ್ಕೊತೀನಿ. ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಯಾರಿಗಪ್ಪ ಅಂದರೆ ಇದು ಶ್ರೇಯುನ ಫ್ರೆಂಡಿಗೆ ಮಾವಿನಕಾಯಿ ಉಪ್ಪಿನಕಾಯಿ ಬೇಕು ಅಂತ ಹೇಳಿದ್ದ, ಹಾಗಾಗಿ ಹಾಕಿ ಇಟ್ಕೊತಾ ಇದ್ದೀನಿ. ನಾನು ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಅವನು ಮತ್ತೆ ನೆನಪು ಮಾಡ್ದ, ಹಾಕೊಂಬ ಮಮ್ಮಿ ಅವನಿಗೆ ಭಾಳ ಇಷ್ಟ ಆಗಿದೆ ಅಂತ. ಅದಕ್ಕೇ ಒಂದು ಸ್ವಲ್ಪ ಮಾವಿನಕಾಯಿನ ಬೆಳಗ್ಗೆನೇ ಹೆಚ್ಚಿ ಇಟ್ಕೊಂಡಿದ್ದೆ, ಅದಕ್ಕೆ ಹುರಿಯೋಕ್ಕೆ ಆಗಿರಲಿಲ್ಲ, ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಈಗ ನಾನು ಉಪ್ಪನ್ನು ಕೂಡ ಹುರಿದು ಹಾಕಿದ್ದೀನಿ. ಆನಂತರ ಜೀರಿಗೆ, ಸಾಸಿವೆ, ಹಾಗೆ ಸ್ವಲ್ಪ ಮೆಂತೆ ಎಲ್ಲದನ್ನು ಡ್ರೈ ರೋಸ್ಟ್ ಮಾಡಿಬಿಟ್ಟು ಅದಕ್ಕೆ ಅಚ್ಕಾರದ ಪುಡಿ ಹಾಕಿ ಅದನ್ನು ನುಣ್ಣಗೆ ರುಬ್ಬಿ ಆ ಉಪ್ಪಿನಕಾಯಿ ಹೋಳುಗಳಿಗೆ ಸೇರಿಸ್ತೀನಿ. ಅದಾದ ನಂತರ ಒಂಚೂರು ಹಿಂಗೆ ಹಾಕಿ ಅದಕ್ಕೆ ಚೂರಲ್ಲ ಸ್ವಲ್ಪ ಇಂಗನ್ನು ಜಾಸ್ತಿ ಹಾಕಿ ಒಗ್ಗರಣೆ ಹಾಕಿದ್ರೆ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ದಿಢೀರಂತ ಆರಾಮಾಗಿ ಉಪ್ಪಿನಕಾಯಿನ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ನಾನು ಕೂಡ ಇದನ್ನು ಯೂಟ್ಯೂಬಲ್ಲಿ ನೋಡಿನೇ ಕಲ್ತಿರೋದು. ಹೋಳುಗಳನ್ನ ನಾನು ಈ ಸಲ ದೊಡ್ಡ ದೊಡ್ಡ ಹೋಳನ್ನ ಹೆಚ್ಚು ಹಾಕಿದ್ದೀನಿ. ಒಂದೊಂದು ಸಲ ಸಣ್ಣ ಸಣ್ಣ ಹೋಳನ್ನ ಹಾಕ್ತೀನಿ, ಈ ಸಲ ಸ್ವಲ್ಪ ದೊಡ್ಡ ದೊಡ್ಡಕ್ಕಿರಲಿ ಅಂತ ದೊಡ್ಡ ದೊಡ್ಡಕ್ಕೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಹಾಗೆಯೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮಸ್ಕ್ಮೆಲನನ್ನು ಹೆಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಡೋಣ ಅಂತ
ಇದು ಬೆಳೆ ಕಿತ್ಕೊಂಡು ಮಾಡೋದು ಎಸ್ತದು ಆಮೇಲೆ
ಮಾಡ್ಕೊಡ್ತೀರಾ?
ಹೇಳಿ ಅದನ್ನು ಹೆಚ್ಚುತ್ತಾ ಇದ್ದೀನಿ.
ರೆಡಿ ಆಯ್ತಾ ಈಗ?
ಮತ್ತು ಫ್ರಿಜ್ಜಲ್ಲಿಟ್ಟರೆ ತಣ್ಣಗೆ ಕೂಡ ಇರುತ್ತಲ್ವ, ಮಧ್ಯಾಹ್ನ ಆ ಉರಿ ಉರಿ ಬಿಸಿಲಲ್ಲಿ ಪಾಪ ತಣ್ಣಗೆ ಕೊಟ್ಟರೆ ಅವರಿಗೂ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಈ ಥರ ಹೆಚ್ಚಿಬಿಟ್ಟು ನಾನು ಅದನ್ನು ಫ್ರಿಜ್ಜಲ್ಲಿ ಇಡ್ತೀನಿ.
ಐತೆ. ಆಮೇಲೆ ಊರಿಗೆ ಹಳೆ ಊರಿಗೆ ಬಂದು ಅಥವಾ ಅಲ್ಲೇ ಕುತ್ಕೊಂಡ್ಬಿಟ್ರೆ ಇವ್ರು ಬಂದರೆ ಏನು ಕಷ್ಟ ನಿಮಗೆ?
ಮನೆ ಹಾಳಾಗ್ಬಿಡುತ್ತಿಲ್ಲ ಅಂದರೆ ಕಾಯಿ ಇಲ್ಲ.
ನಂದು ಕೆಲಸ ಎಲ್ಲ ಆಯಿತು, ಸ್ನಾನ ಕೂಡ ಆಯಿತು. ಬಿಸಿಲು ಇತ್ತಲ್ವ, ಹಾಗಾಗಿ ಅವರಿಗೆ ಮಸ್ಕ್ಮಲಂದು ಮಿಲ್ಕ್ ಶೇಕ್ನ ಮಾಡಿ ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ನನಗೂ ಒಂಚೂರು ಉಳಿಲಿಲ್ಲ, ಕರೆಕ್ಟಾಗಿ ಅಳತೆ ಮಾಡಿ ಹಾಕಿದ ರೀತಿ ಮೂರೇ ಮೂರು ಕಪ್ಪಾಯಿತು. ಅಷ್ಟೊತ್ತಿಗೆ ಅವ್ರಿಗೆ ಕೊಟ್ಟು ನಾನು ಇನ್ನೇನು ಒಳಗೆ ಬರೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಟೈಮ್ ನೋಡಿ ಹನ್ನೆರಡೂವರೆ ಆಗಿದೆ. ಮತ್ತು ಯಾರು ಜ್ಯೂಸನ್ನ ಮಾಡ್ತಾರೆ ಅಂತ ಹೇಳಿ ನಾನು ಅವರಿಗೆ ಒಂದು ಸ್ವಲ್ಪ ಮಜ್ಜಿಗೆನ ಕಡಿದು ಕೊಟ್ಟೆ. ಅವ್ರು ಮಜ್ಜಿಗೆ ಕುಡಿದ್ರು, ನಾನೇನೂ ಕುಡಿಲಿಲ್ಲ. ಹಾಗೆಯೇ ಮಾವಿನಕಾಯಿ ಉಪ್ಪಿನಕಾಯಿಗೆ ಹೆಚ್ಚಿದ್ದೆ ಅಲ್ವ, ಅದರಲ್ಲಿ ಒಂದು ಸ್ವಲ್ಪ ನಾನು ಬೇಯಿಸಿ ಅದನ್ನು ರಸನ ತೆಗೆದು ಇಟ್ಕೊಂಡಿದ್ದೆ. ಅದರದ್ದು ಇದನ್ನು ಮಾಡೋಣ ಅಂತ, ನೀರುಗೊಜ್ಜು ಮಾಡೋಣ ಅಂತ ಅದನ್ನು ನೀರುಗೊಜ್ಜು ಕೂಡ ಮಾಡ್ತಾಯಿದ್ದೀನಿ. ಬೇಯಿಸಿ ರಸ ತೆಗೆದು ಅದಕ್ಕೆ ಉಪ್ಪು ಹಾಕಿ ಸ್ವಲ್ಪ ಜೀರಿಗೆ, ಸಾಸಿವೆ, ಒಣಮೆಣಸು ಹಾಗೆ ಜಾಸ್ತಿ ಹಿಂಗೆ ಹಾಕಿ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಈಗ ಬೇಸಿಗೆಗಾಲದಲ್ಲಿ ಗೊತ್ತಲ್ವ, ಅನ್ನ ಸಾರು ಹೋಗೋದಿಲ್ಲ, ಈ ಥರದ್ದು ಏನಾದರೂ ಇದ್ದರೆ ನೀರು ಥರ ಕುಡಿಯೋಕ್ಕೂ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಅದನ್ನು ಅನ್ನಕ್ಕೆ ಕೂಡ ಹಾಕ್ಕೊಂಡು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನಿವತ್ತು ಹಾಗೆ ಮಾಡಿದೆ. ಅದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಕರಿಯೋಣ ಅಂತ ಹಪ್ಪಳನ ಕರಿತಾ ಇದ್ದೀನಿ. ಕೆಲಸದವ್ರು ಕೂಡ ಒಂದು ಗಂಟೆಗೇ ಕೆಲಸ ಬಿಟ್ಟು ಹೋದರು. ಊಟ ಮಾಡಿಕೊಂಡು ಇನ್ನಿಬ್ಬರನ್ನ ಕರ್ಕೊಂಡು ಬರ್ತೀನಿ ಅಂತ ಬೇಗನೆ ಹೋದರು. ನಾನು ಒಂದು ಸಣ್ಣ ಹಲಸಿನಕಾಯಿ ಕೊಯ್ಕೊಬಂದು ಅದನ್ನು ಬೇಯಿಸಿ ಒಂದು ಸ್ವಲ್ಪ ಹಲಸಿನ ಗುಜ್ಜಿನ ಪಲ್ಯ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಒಂದು ಚೂರೇ ಚೂರು ಹಲಸಿನ ಗುಜ್ಜಿನ ಪಲ್ಯನ ಮಾಡಿದೆ. ಹಾಗೆ ನಮ್ಮನೆಯವರಿಗೆ ಸ್ವಲ್ಪ ಸ್ವಲ್ಪ ರಸಮ್ ಮಾಡಿದೆ. ನನಗೆ ಆ ನೀರುಗೊಜ್ಜು ಹಾಕ್ಕೊಂಡು ಊಟ ಮಾಡಬೇಕು ಅಂತ ಅನಿಸಿತ್ತು. ಹಾಗಾಗಿ ನಾನು ಅದನ್ನು ಅನ್ನಕ್ಕೆ ಈ ಪಲ್ಯ ನಂಚ್ಕೊಂಡು ನೀರುಗೊಜ್ಜು ಹಾಕ್ಕೊಂಡು ಊಟ ಮಾಡಿದೆ. ನಮ್ಮನೆಯವರಿಗೆ ಮಾತ್ರ ಸ್ವಲ್ಪ ಬೇಳೆ ಮತ್ತು ಟೊಮೆಟೊ ಹಾಕಿ ಹಾಗೆ ಸಾರನ್ನ ಮಾಡಿದ್ದೀನಿ. ಹಾಗೆ ನೀರುಗೊಜ್ಜು, ಬಿಸಿ ಬಿಸಿ ಅನ್ನ ಇದೆ. ಹಾಗೆ ಬೆಳಗ್ಗೆದು ಒಂದು ಕಡುಬು ಉಳಿದಿತ್ತು. ನಾನೀಗ ಬೆಳಗ್ಗೆ ಒಂದೇ ಕಡುಬು ತಿಂದಿದ್ದೆ, ಹಾಗಾಗಿ ಈಗ ಇನ್ನೊಂದು ಕಡುಬನ್ನ ತಿಂದು ಸ್ವಲ್ಪ ಊಟ ಮಾಡ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.